ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಗಂಗಾವತಿಯ ಹಜರತ್ ಬಿಲಾಲ್ ಮಸ್ಜಿದ್ ರಸ್ತೆಯನ್ನ ಕೂಡಲೇ ಶೀಘ್ರವಾಗಿ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿ ಎಐಡಿವೈಒ ಹಾಗೂ ಹಜರತ್ ಬಿಲಾಲ್ ಮಸ್ಜಿದ್ ರಸ್ತೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪೌರಾಯುಕ್ತರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತರಾದ ಶ್ರೀ ವಿರೂಪಾಕ್ಷ ಮೂರ್ತಿಯವರು, ಈ ರಸ್ತೆಯ ಕಾಮಗಾರಿ ನಮ್ಮ ನಗರಸಭೆ ವ್ಯಾಪ್ತಿಗೆ ಒಳಪಡುವುದಿಲ್ಲ, ಇದು ಕೆಐಆರ್ಡಿಎಲ್ ಅವರ ವ್ಯಾಪ್ತಿಗೆ ಬರುತ್ತದೆ. ಈ ಸಮಸ್ಯೆಯನ್ನು ಅವರಿಗೆ ಕೂಡಲೇ ತಿಳಿಸಿ ಕಾಮಗಾರಿಯನ್ನ ಮಾಡಿಸುವ ಕೆಲಸವನ್ನ ಮಾಡಲಾಗುತ್ತದೆ ಎಂದು ತಿಳಿಸಿದರು. ನಂತರ ಫೋನ್ ಕರೆಯ ಮುಖಾಂತರ ಕೆಐಆರ್ಡಿಎಲ್ AEE ಶ್ರೀ ಇರ್ಫಾನ್ ಅವರನ್ನು ಸಂಪರ್ಕಿಸಿದಾಗ ಕಾಮಗಾರಿಯನ್ನು ಕೂಡಲೇ ತ್ವರಿತಗತಿಯಲ್ಲಿ ಮಾಡುತ್ತೇವೆ ಎನ್ನುವ ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ AIDYO ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್, ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ಜನರು ಓಡಾಡುತ್ತಾರೆ, ಅನೇಕ ಆಂಬುಲೆನ್ಸ್ಗಳು ಸಂಚರಿಸುತ್ತವೆ. ಇಷ್ಟಾದರೂ ಸಹ ಅನೇಕ ವರ್ಷಗಳಿಂದ ರಸ್ತೆಯ ದುರಸ್ತಿ ಕೆಲಸ ನಡೆದಿಲ್ಲ, ದೊಡ್ಡ ದೊಡ್ಡ ತೆಗ್ಗುಗಳು ಬಿದ್ದಿವೆ, ಒಂದು ಕಡೆಯ ರಸ್ತೆಯನ್ನಾಗಿದು ತಿಂಗಳುಗಳಾದರೂ ಕಾಮಗಾರಿ ಮುಗಿದಿಲ್ಲ, ಅನೇಕ ಅಪಘಾತಗಳು ದಿನನಿತ್ಯ ಆಗುತ್ತಿವೆ. ಕೂಡಲೇ ಕ್ರಮ ವಹಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟವನ್ನ ರೂಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ಮೊಹಮ್ಮದ್ ಸಾದಿಕ್, ಮಕ್ಸೂದ್ ಅಹಮದ್, ಜಾಫರ್ ಸಾದಿಕ್, ಮೌಲಾ ಹುಸೇನ್, ಯೂನುಸ್, ಮಲ್ಲಣ್ಣ, ಮಹೇಶ್, ಖಲೀಲ್, ಕಾಶಿಂ ಅಲಿ, ಇಮ್ರಾನ್, ರಾಜಾವಲಿ, ಜಿಬಿ ಬಾಷಾ, ಮುಬಾರಕ್, ತಾಹಿರ್ ಇನ್ನು ಅನೇಕರು ಉಪಸ್ಥಿತರಿದ್ದರು. ಬೇಡಿಕೆಗಳು: ಹಜರತ್ ಬಿಲಾಲ್ ಮಸೀದ್ ರಸ್ತೆಯನ್ನ ಕೂಡಲೇ ದುರಸ್ತಿ ಮಾಡಬೇಕು, ಸಾರ್ವಜನಿಕ ಶೌಚಾಲಯವನ್ನ ನಿರ್ಮಿಸಬೇಕು.
ಇವತ್ತಿನ ದಿವಸ A I D Y O ಯುವಜನ ಸಂಘಟನೆ ಹಾಗೂ ಬಿಲಾಲ್ ಮಸ್ಜಿದ್ ರಸ್ತೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಏನು ಗಂಗಾವತಿಯ ಗಾಂಧಿ ಸರ್ಕಲ್ನಿಂದ ಜುಲೈ ನಗರಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಹಾಳಾಗಿದೆ, ಆ ರಸ್ತೆನ ಕೂಡಲೇ ಸರಿಪಡಿಸಬೇಕು ಅಂತ ಆಗ್ರಹಿಸಿ ಗಂಗಾವತಿ ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಕೊಡೋದಕ್ಕೆ ಇವತ್ತು ನಾವು ಇಷ್ಟು ಜನ ಬಂದಿದ್ದೀವಿ. ಈಗಾಗಲೇ ಇದು ಎಲ್ಲರಿಗೂ ಗೊತ್ತಿರೋ ವಿಷಯ, ಗಂಗಾವತಿಯ ಬಹುತೇಕ ರಸ್ತೆಗಳು ಹಾಳಾಗಿದ್ದಾವೆ. ಈ ಒಂದು ಮುಖ್ಯವಾದ ರಸ್ತೆ ಏನಿದೆ ಬಿಲಾಲ್ ಮಸ್ಜಿದ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಇದು ಅನೇಕ ವರ್ಷಗಳಿಂದ ಡಾಂಬರೀಕರಣ ಸಹ ಆಗಿಲ್ಲ, ದೊಡ್ಡ ದೊಡ್ಡ ತೆಗ್ಗುಗಳು ಬಿದ್ದಿದ್ದಾವೆ. ಅಷ್ಟೇ ಅಲ್ಲ, ಈಗ ಒಂದು ಸೈಡಿನ ರಸ್ತೆನ ರಿಪೇರಿ ಮಾಡ್ತೀವಂತ ಅಗದು ತಿಂಗಳಾನುಗಟ್ಲೆ ಆದ್ರೂ ಸಹ ಇವತ್ತಿನವರೆಗೂ ಕಾಮಗಾರಿ ನಡೀತಾ ಇಲ್ಲ. ಬೇಕಿದ್ರೆ ಇವತ್ತು ಬಂದು ಅಧಿಕಾರಿಗಳು ರಾಜಕಾರಣಿಗಳು ನೋಡ್ಲಿ, ಅದು ಒಂದು ಸ್ವಿಮ್ಮಿಂಗ್ ಪೂಲ್ ಆಗೈತಿ, ಗದ್ದೆ ಹಚ್ಬೋದು ಆ ರಸ್ತೆಯಲ್ಲಿ. ಹಾಗಾಗಿ ಇದನ್ನ ಕೂಡಲೇ ಸರಿಪಡಿಸಬೇಕು. ಯಾಕಂದ್ರೆ ಇದು ಎಲ್ರಿಗೂ ಗೊತ್ತಿರೋ ವಿಷಯ, ಇದು ಅತ್ಯಂತ ಮುಖ್ಯವಾದ ರಸ್ತೆ, ದಿನನಿತ್ಯ ಸಾವಿರಾರು ಜನ ಓಡಾಡ್ತಾರೆ. ಆಮೇಲೆ ಅನೇಕ ಆಸ್ಪತ್ರೆಗಳಿರೋದ್ರಿಂದ ಎಮರ್ಜೆನ್ಸಿ ಕೇಸ್ಗಳನ್ನ ಆಂಬ್ಯುಲೆನ್ಸ್ ಮುಖಾಂತರ ತಗೊಂಡೋಗುವಂತ ರಸ್ತೆ. ಆಮೇಲೆ ಸಾವಿರಾರು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಏನು ಇವತ್ತು ಟೂ ವೀಲರ್ ಮಾರ್ಕೆಟ್ ಇರೋದ್ರಿಂದ ಬಹಳ ದೂರಗಳಿಂದ ಹುಡ್ಕೊಂಡು ಬರ್ತಾರೆ. ಗಂಗಾವತಿ ಮಾನ ಮರ್ಯಾದೆ ಹರಾಜು ಮಾಡ್ಕೊಳ್ಳದೆ ಇವತ್ತು ರಸ್ತೆಗಳನ್ನ ಸರಿಪಡಿಸಬೇಕು ಅಂತ ಒಂದು ಒತ್ತಾಯಿಸಿ ಈ ಸಂದರ್ಭದಲ್ಲಿ ನಾವು ಮಾನ್ಯ ಪೌರಾಯುಕ್ತರಿಗೆ ಮನವಿ ಕೊಡೋದಕ್ಕೆ ಬಂದಿದ್ದೀವಿ. ಆದಷ್ಟು ಬೇಗನೆ ಈ ರಸ್ತೆನ ರಿಪೇರಿ ಮಾಡಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಗಂಗಾವತಿ ಜನಗಳು ನಾವು ಹೋರಾಟ ಸಂಘಟನೆ ಮೂಲಕ ಒಂದು ಬೃಹತ್ ಹೋರಾಟಕ್ಕೆ ಮುಂದಾಗಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಪೌರಾಯುಕ್ತರ ಗಮನಕ್ಕೆ, ಅದೇ ರೀತಿ ಮಾಧ್ಯಮದ ಮೂಲಕ ಉಳಿದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದ್ರ ಜೊತೆಗೇನೆ ಗಂಗಾವತಿಯ ಸಮಸ್ತ ಪ್ರಜ್ಞಾವಂತ ನಾಗರಿಕರಲ್ಲಿ ಮನವಿ, ಗಂಗಾವತಿಯ ಬಹುತೇಕ ರಸ್ತೆಗಳು ಇವತ್ತು ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ನೀವು ಬಸ್ ಸ್ಟ್ಯಾಂಡ್ ಎದುರುಗಡೆ ಇರ್ತಕ್ಕಂಥ ಮುಖ್ಯ ರಸ್ತೆ ಆಗಿರಲಿ ಅಥವಾ ಆಸ್ಪತ್ರೆಗೆ ಹೋಗೋ ರಸ್ತೆ, ಅನೇಕ ಓಣಿಗಳ ರಸ್ತೆ ಸ್ವಚ್ಛತೆಗಳಿಲ್ಲದೆ ಸಮಸ್ಯೆಗಳಾಗಿದೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಾರ್ಡ್ ಇಂದ ಈ ಸಮಸ್ಯೆಗಳ ವಿರುದ್ಧ ನಾವು ಹೋರಾಟ ಮುಂದುವರ್ಸೋಣ. ಇವತ್ತು ಮುಖ್ಯವಾಗಿ ಈ ಒಂದು ಬಿಲಾಲ್ ಮಸ್ಜಿದ್ ರಸ್ತೆನ ಕೂಡಲೇ ಸರಿಪಡಿಸಬೇಕಂತ ಆಗ್ರಹಿಸಿ ಮನವಿ ಕೊಡ್ತಾ ಇದ್ದೀವಿ. ಈಗಾಗಲೇ ಅನೇಕ ಬಾರಿ ಈ ರಸ್ತೆ ಸಮಸ್ಯೆ ಇದೆ ಅಂತಂದ್ಬಿಟ್ಟು ಸಾರ್ವಜನಿಕರು ಮತ್ತೆ ಮಾಧ್ಯಮ ಮಿತ್ರರು ಈ ಒಂದು ವಿಷಯನ ಪೌರಾಯುಕ್ತರ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಆವಾಗ ಸಹ ಕಾಟಾಚಾರಕ್ಕೆ, ಅದೇನೋ ಹೇಳ್ತಾರಲ್ಲ, ನೀ ಸತ್ತಂಗ್ ಮಾಡು ನಾ ಹತ್ತಂಗ್ ಮಾಡ್ತೀನಿ ಅಂದಂಗೆ, ಕಾಟಾಚಾರಕ್ಕೆ ಒಂದಿಷ್ಟು ಕೆಂಪು ಮಣ್ಣು ಒಂದಿಷ್ಟು ಯಾವ್ದೋ ಡಸ್ಟ್ ಅಂತಂದು ಹಾಕಿ ಕಾಮಗಾರಿ ಮಾಡಕತ್ತೀವಂತ ಸಮಾಧಾನ ಪಡಿಸಿ ಮತ್ತೆ ಅದೇ ಸಮಸ್ಯೆ ಮುಂದುವರಿತಾ ಇದೆ. ಈಗಾಗಲೇ ಅದೇ ರಸ್ತೆಯಲ್ಲಿ ಎರಡ್ ಮೂರು ಬಾರಿ ಮಣ್ಣು ಹಾಕುವಂಥದ್ದು ಕೆಲಸ ನಡೆದಿದೆ. ನಮಗ್ ಬೇಕಾಗಿರೋ ತೇಪೆ ಹಚ್ಚೋ ಕೆಲಸ ಅಲ್ಲ, ನಮಗೆ ಸಂಪೂರ್ಣವಾಗಿ ರಸ್ತೆ ರಿಪೇರಿ ಆಗ್ಬೇಕು, ಅದು ಸಹ ಶೀಘ್ರವಾಗಿ ಆಗ್ಬೇಕು. ಇದನ್ನ ನಾವು ಇವತ್ತು ಒತ್ತಾಯಿಸ್ತಾ ಇದ್ದೀವಿ. ನಾಗರಿಕರು ಈ ಒಂದು ವಿಷಯದ ಬಗ್ಗೆ ಹೆಚ್ಚು ಪ್ರಜ್ಞಾವಂತರಾಗಬೇಕು, ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಇಳಿಬೇಕು. ಹೋರಾಟ ಒಂದೇ ಪರ್ಯಾಯ, ಆ ಹೋರಾಟ ನಾವು ಮುಂದುವರಿಸ್ತೀವಂತ ಈ ಸಂದರ್ಭದಲ್ಲಿ ನಾವು ಜನಗಳಿಗೆ ಮನವಿ ಮಾಡ್ಕೊಳಕ್ ಇಷ್ಟಪಡ್ತಾ ಇದ್ದೀವಿ. ದಿನಗೂಲಿಯವರು ಇದ್ದಾರೆ, ಅಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿರ್ತಕ್ಕಂಥ ವರ್ತಕರಿದ್ದಾರೆ, ಅದೇ ರೀತಿ ಸ್ಥಳೀಯ ಜನಗಳಿದ್ದಾರೆ. ಇವ್ರು ನೋಡ್ರಿ, ಇವ್ರ ಜೀವನ ಇರೋದೇ ದಿನನಿತ್ಯ ಕಷ್ಟಪಟ್ಟು ದುಡಿಬೇಕು. ಆ ರಸ್ತೆ ಹಾಳಾಗಿದೆ, ಪ್ರತಿನಿತ್ಯ ಧೂಳು ಬರ್ತದೆ. ಇದು ಹಿಂಗೆ ಮುಂದುವರೆದ್ರೆ ಇವತ್ತು ಅವ್ರ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀಳ್ತದೆ? ಇದು ಕನಿಷ್ಠ ಜ್ಞಾನ ಇದು. ಇವತ್ತೇನಾಗಿದೆ, ಅವ್ರು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡನ್ನ ಒಂದಿನ ಹೋಗಿ ಆಸ್ಪತ್ರೆಗೆ ಇಡ್ಬೇಕಾಗ್ತದೆ. ಒಂದು ಏನಾದ್ರೂ ವೆಹಿಕಲ್, ದೊಡ್ಡ ವೆಹಿಕಲ್ ಹೋದ್ರೆ ಕಣ್ಣು ಕಿವಿ ಮೂಗು ಮೂಲಕ ಇವತ್ತು ಧೂಳು ಹೋಗ್ತಾ ಇದೆ. ಇದನ್ನ ಎಚ್ಚರ ಎಚ್ಚರ ವಹಿಸ್ಬೇಕು, ಇದನ್ನ ಸರಿಪಡಿಸ್ಬೇಕಲ್ಲ. ಹಾಗಾಗಿ ಇವತ್ತೇನು ದಿನನಿತ್ಯ ಅಲ್ಲಿ ಕೆಲಸ ಮಾಡ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡಿರ್ತಕ್ಕಂಥ ವರ್ತಕರು, ಮೆಕ್ಯಾನಿಕ್ಗಳು ಮತ್ತೆ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋಂಥವ್ರು ಇದ್ದಾರೆ. ಅವರ ಆರೋಗ್ಯ ದೃಷ್ಟಿಯಿಂದ ಕೂಡ ಈ ರಸ್ತೆ ಸಂಪೂರ್ಣವಾಗಿ ರಿಪೇರಿ ಆಗ್ಬೇಕಾಗ್ತದೆ. ಇದನ್ನು ಸಹ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ.
ನೀನು ಹೋಗ್ಬಾರಪ್ಪ, ಅದು ನೋಡ್ಲಾರ ಹೆಂಗ್ ಕಾಣ್ತಾನ ನೋಡು, ನಾನು ನೋಡ್ಬೇಕಲ್ಲ ಗಾಡಿ ಬರ್ತದೆ.
ಯಾಕೆ ಮಾಡ್ತಪ್ಪ ಹೋರಾಟಕ್ಕೆ ಮಾಡಿಬಿಡ್ತೀನಿ ಅಂತಂದು ಏನಾರು ಹೇಳಿರ್ಬೇಕು ತಗೋರಿ ನಿಮ್ಗೆ.
ನಾನು ಬಂದಿದ್ನಲ್ಲ, ಅಲ್ಲಿ ನಾಲ್ಕು ಮಂದಿ ಬಂದಿದ್ದೆ, ನಾಲ್ಕು ಮಂದಿ ಜಲ್ದಿ ಜಲ್ದಿ ಬರ್ಬೇಕಾಗತ್ತ.
ನಗರಸಭೆ ಅಧಿಕಾರಿಗಳಿಗೆ ನಮಸ್ಕಾರ. ಮೊಟ್ಟ ಮೊದಲಾಗಿ ಈ ಕೋರಿಕೆ ನಮ್ದು ಏನಂತಂದ್ರೆ, ಇದಕ್ಕಿಂತ ಮುಂಚಿತವಾಗಿ ಆ ಡಾಂಬರೀಕರಣ ಮಾಡ್ತೀನಿ ಅಂತ ಹೇಳಿ ಮಾಡಿದ್ರು. ಮಾಡಿದ ನಂತರ ಅಲ್ಲಿ ಆಕ್ಸಿಡೆಂಟ್ ಆದವು, ಸಣ್ಣ ಪುಟ್ಟ ಗಾಯಗಳಾಗ್ತಾವ ಅನ್ಕೊಂಡಿದ್ವಿ. ಆ ನಂತರ ಒಂದು ಸಲ ಏನಾಯ್ತು, ತಲೆ ಹೊಡೆದು ಒಬ್ಬ ವ್ಯಕ್ತಿ ಸಾವು ಆಗುವಂತ ಸಂದರ್ಭ ಬಂತು. ಆದ್ರೂ ನಾವೇನಾದ್ರೂ ನಿಮ್ಮಲ್ಲಿ ಕೋರಿಕೆ ಕೇಳ್ಕೊಂಡಿವಿ, ಮಾಧ್ಯಮದವರು ಬಂದು ರೆಕಾರ್ಡ್ ಮಾಡಿ ನಿಮ್ಮನ್ನ ತಿಳಿಸಿದ್ರು. ಈ ಮುಂದೆ ಕೂಡ ಈ ಕಡೆ ಇರುವಂತ ದಾರಿನ ತೆಗೆದ್ಬಿಟ್ಟು ಮಾಡ್ತೀನಿ ಅನ್ನೋದಕ್ಕೆ ದೊಡ್ಡದಾಗಿ ಬಂದ್ರು. ಆ ನಂತರ ನಿಂದ್ರಿಸ್ಬಿಟ್ರು. ಆ ನಿಂದ್ರಿಸೋ ಕಾರಣ ಏನಾಯ್ತು ಅಂತಂದ್ರೆ, ಬಹಳಷ್ಟು ಆಕ್ಸಿಡೆಂಟ್ಗಳಾದವು. ಆ ಕಡೆ ದುಡ್ಕೊಂಡ್ ತಿಂಬೋರು ಕಷ್ಟ ಆಯಿತು. ಇನ್ನು ಮುಂದೆ ಈ ತರ ಆಗಲಾರ್ದು ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೋರಿಕೆ. ಏನಾದ್ರೂ ಈ ತರ ಆದಲ್ಲಿ ನಗರಸಭೆ ಅಧಿಕಾರಿಗಳನ್ನೇ ಇದಕ್ಕೆ ಹೊಣೆ. ಇದಕ್ಕಿಂತ ಹೆಚ್ಚಾಗಿ ನಾವೇನು ಹೇಳಲ್ಲ. ನಮ್ಮಲ್ಲಿ ಕೋರಿಕೆ ಇದೇ ಮಾತ್ರ, ನಿಮ್ಮಲ್ಲಿ ಏನು ದಬ್ಬಾಳಿಕೆ ಇಲ್ಲ. ಈ ಕೋರಿಕೆಯನ್ನ ತಾವು ದಯವಿಟ್ಟು ಗಮನ ಕೊಡಿ, ದಯವಿಟ್ಟು ಗಮನ ಕೊಡಿ.
ಹಾಗೆ ನೀವೊಂದು ಮಾತಾಡ ಮತ್ತೆ ಮಾತಾಡ ಸೀನಿಯರ್ ನೀವು ಅದ್ರಾಗ.
ಹೌದು.
ನಮಸ್ಕಾರ. ನಾನು ನಾನು ಇವತ್ತಿನಿಂದ ನೋಡಕತ್ತೀನಿ. ನಾನು ಅಲ್ಲಿ ಮೂವತ್ತು ವರ್ಷದಿಂದ ವಾಸವಾಗಿ ಅದು ಅಂಗಡಿ ನಡ್ಸಕತ್ತೀನಿ. ಅಲ್ಲಿ ನೋಡ್ತಿದ್ರೆ ಬರೇ ಮೊದ್ಲಿಂದ ಇದು ಡಾಂಬ್ರೀಕರಣ ಮಾಡ್ಕೊಂತ ಬಂದ್ರು. ಮಾತ್ ಮಾತಿಗೆ ಅದು ಕುಣಿ ಬೀಳೋದು, ಮಾ- ಗಾಡಿ ತಗೊಂಡು ಹೋಗೋದು, ಇಬ್ಬರು ಮೂವರು ಬೀಳೋದು, ಅಂಥವು ಎಲ್ಲ ಕೆಲಸ ಇದು ಆಗ್ತಿದ್ವು. ಆದ್ರೂ ಕೂಡ ನಾವು ಏನಾಗ್ತಿದ್ರು, ಆ ಮಾಧ್ಯಮ ಬಂದು ಅಲ್ಲಿ ತಗೊಂಡು ಇದು ಎಚ್ಚ ಹೆಸರು ತಗೊಂಡು ಅವ್ರು ಮಾಡಿದ್ರೆ ತಕ್ಷಣ ಬಂದು ದಾ ಅದು ಎಲ್ಲ ಕಿತ್ತಿದ್ರು. ಕಿತ್ತಿದ ತಕ್ಷಣ ಒಂದು ತಿಂಗಳ ಒಳಗೆ ಆಗತ್ತೆ ಅಂತ ನಮ್ಗೆಲ್ಲ ಕೇಳಿದ್ರೆ, ಒಂದು ತಿಂಗಳ ಒಳಗೆ ಆಗತ್ತೆ, ನೀವು ಏನ್ ಭಯ ಮಾಡ್ಬೇಡ್ರಿ, ಎಲ್ಲ ಓಕೆ ಆಗತ್ತೆ ಅಂತ ಹೇಳಿದ ತಕ್ಷಣ ನಾವು ಓಕೆ ಅಂತ ಸುಮ್ಮನೆ ಆಗ್ಬಿಟ್ಟೆ. ಆದ್ರೂ ಕೂಡ ಇವಾಗ ಏನಂದ್ರೆ ಒಂದ್ ಮೂರ್ ತಿಂಗಳು ನಾಲ್ಕು ತಿಂಗಳು ಆಗತ್ತೈತೆ, ಇನ್ನವರೆಗೆ ಏನು ಅದಕ್ಕ ಏನ್ ತಗೊಳಲ್ಲ. ದಿನಾಲಿ ಹೆಣ್ಮಕ್ಳು ಬೀಳಕತ್ತಾರ, ಸ್ಕೂಟಿ ತಗೊಂಡ್ ಬೀಳಕತ್ತಾರ. ಅಲ್ಲಿ ಆಂಬುಲೆನ್ಸ್ ಹೋಗೋದು ಮುಖ್ಯ ರಸ್ತೆ ಅದು. ಆ ಮುಖ್ಯ ರಸ್ತೆನಲ್ಲಿ ಏನ್ ಮಾಡ್ಬೇಕು, ಸ- ತಕ್ಷಣವೇ ಅದಕ್ಕೆ ಕ್ರಮ ತಗೊಂಡು ಸ- ಜಲ್ದಿ ಸಜಲ್ ಜಲ್ ಮಾಡ್ಕೊಂಡು ಇದು ಮಾಡಿದ್ರೆ ಕೆಲಸ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಸ್ಕೂಲ್ ಬಸ್ ನಡಕತ್ತೈತೆ ಅಲ್ಲಿ, ಆ, ಮತ್ತೆ ಆಂಬುಲೆನ್ಸ್ ನಡಕತ್ತಾವ, ಸಣ್ಣ ಪುಟ್ಟ ಹುಡುಗರು ಸೈಕಲ್ ತಗೊಂಡು ಬರಕತ್ತಾವ, ಗಾಡಿ ಹೋಗೋದು ಸಮಸ್ಯೆ.
ಮೇನ್ ಇಲಾಖೆ ಇಲಾಖೆಗೆ ಹೋಗೋ ದಾರಿ ಅದು.
ದಿನಾ ಮೂರ್ ಆಕ್ಸಿಡೆಂಟ್ ಆಗತ್ತ, ಮೂರ್ನಾಲ್ಕು ಮಂದಿ ಒಬ್ಬರು ಮಸೀದ್ ಮುಂದೆ ಬಿದ್ದು ಏನಾಗಿ ಕೋಮಾದಲ್ಲಿ ಹೋದಣ. ಅದಕ್ಕೆ ಏನ್ ಯಾವ್ದು ಕಾರಣ?
A I D Y O ಸಂಘಟನೆ ಮತ್ತು ಹಜರತ್ ಬಿಲಾಲ್ ಮಸ್ಜಿದ್ ರಸ್ತೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಹಜರತ್ ಬಿಲಾಲ್ ಮಸ್ಜಿದ್ ರಸ್ತೆ ಏನು ಗಾಂಧಿ ಚೌಕಿಂದ ಜುಲೈ ನಗರ ಸರ್ಕಲ್ವರೆಗೂ ರಸ್ತೆ ಇದೆ, ಅದು ಪೂರ್ತಿಯಾಗಿ ಹಾಳಾಗಿದೆ. ಈಗ ಹಲವಾರು ವರ್ಷಗಳಿಂದ ಅದಕ್ಕೆ ಡಾಂಬಾರೀಕರಣ ಆಗಿಲ್ಲ, ದೊಡ್ಡ ದೊಡ್ಡ ತಗ್ಗುಗಳು ಬಿದ್ದಿದ್ದಾವೆ. ಇದು ಗೊತ್ತಿದ್ದು ಸಹ ಇಲ್ಲಿವರೆಗೂ ನಗರಸಭೆ ಆಗಿರಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಿರಲಿ ಯಾವುದೇ ಕ್ರಮಗಳನ್ನ ತಗೊಳ್ ತಗೊಂಡಿಲ್ಲ. ಸೊ ಇವತ್ತಿನ ದಿವಸ ನಾವು ಈ ಎರಡೂ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತೇನು ಹಜರತ್ ಬಿಲಾಲ್ ಮಸ್ಜಿದ್ ರಸ್ತೆ ಇದೆ, ಅದನ್ನ ಕೂಡಲೇ ದುರಸ್ತಿ ಮಾಡಬೇಕಂತ ಆಗ್ರಹಿಸಿ ಗಂಗಾವತಿಯ ಪೌರಾಯುಕ್ತರಿಗೆ ಮನವಿ ಕೊಡೋದಕ್ಕೆ ಬಂದಿದ್ದೀವಿ. ನಮ್ಮ ಜೊತೆಗೆ ಇವತ್ತು ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು, ಮೆಕ್ಯಾನಿಕ್ಸ್ಗಳು, ಸ್ಥಳೀಯರು, ಆಮೇಲೆ ಗಂಗಾವತಿಯ ನಿವಾಸಿಗಳು ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪೌರಾಯುಕ್ತರಿಗೆ ಮನವಿ ಮಾಡ್ಕೊಳಕ್ ಬಂದಿದ್ದೀವಿ. ಸೊ ಈ ಮೂಲಕ ನಾವು ಪೌರಾಯುಕ್ತರಿಗೆ ಮತ್ತೆ ಸಂಬಂಧಪಟ್ಟ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈ ರಸ್ತೆ ಪೂರ್ತಿಯಾಗಿ ಹಾಳಾಗಿದೆ. ಈಗಾಗಲೇ ಒಂದು ಸೈಡಿನ ರಸ್ತೆನ ರಿಪೇರಿ ಮಾಡ್ತೀವಿ ಅಂತ ತೆಗೆದು ತಿಂಗಳುಗಟ್ಟಲೆ ಆದರೂ ಸಹ ಆ ರಸ್ತೆ ಕಾಮಗಾರಿ ನಡೆದಿಲ್ಲ. ಅನೇಕ ಜನ ಬಿದ್ದು ಕೈಕಾಲು ಮುರ್ಕೊಂಡಾರ, ಆಕ್ಸಿಡೆಂಟ್ಗಳಾಗಿದೆ. ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆ, ಮೆಕ್ಯಾನಿಕ್ಗಳಿಗೆ ಸುಮಾರು ತೊಂದರೆಗಳಾಗ್ತಾ ಇದೆ. ಒನ್ ವೇ ಆಗಿರೋದ್ರಿಂದ ದಿನನಿತ್ಯ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಆಂಬ್ಯುಲೆನ್ಸ್ಗಳು ಸುಮಾರು ಆಸ್ಪತ್ರೆಗಳಿರೋದ್ರಿಂದ ಜುಲೈ ನಗರ ಕಡೆ ಅನೇಕ ಆಂಬ್ಯುಲೆನ್ಸ್ಗಳು ಓಡಾಡ್ತಾ ಓಡಾಡ್ತಾವೆ ಪ್ರತಿನಿತ್ಯ. ಈ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಕೂಡಲೇ ಈ ರಸ್ತೆನ ಅತಿ ಶೀಘ್ರವಾಗಿ ದುರಸ್ತಿ ಮಾಡಿ ಅದನ್ನು ಸರಿಯಾದ ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ಆ ಜುಲೈ ನಗರದ ಏನು ಬಿಲಾಲ್ ಮಸ್ಜಿದ್ ಮಾರ್ಕೆಟ್ ಇದೆ, ಅಲ್ಲಿ ದಿನನಿತ್ಯ ಸಾವಿರಾರು ಜನ ವಿವಿಧ ಹಳ್ಳಿಗಳಿಂದ, ವಿವಿಧ ಜಿಲ್ಲೆಗಳಿಂದ ಬರ್ತಾರೆ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು, ಸಾಮೂಹಿಕ ಶೌಚಾಲಯದ ವ್ಯವಸ್ಥೆ ಆಗಬೇಕು. ಇಷ್ಟು ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸಬೇಕು ಅಂತ ನಾವು ಇವತ್ತು ಪೌರಾಯುಕ್ತರಿಗೆ ಮನವಿ ಮಾಡ್ಕೊಳಕ್ ಬಂದಿದ್ದೀವಿ. ಇನ್ನೊಂದು ವಿಷಯ ನಾವು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೀವಿ. ಈ ಸಮಸ್ಯೆನ ಕೂಡಲೇ ಬಗೆಹರಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗ್ತೀವಿ. ಅದೇ ರೀತಿ ಗಂಗಾವತಿ ಎಲ್ಲ ಜನಗಳು ಈ ಒಂದು ಹೋರಾಟಕ್ಕೆ ನೀವು ಜೊತೆಗೂಡಬೇಕು. ನಮ್ಮೂರು, ನಮ್ಮ ರಸ್ತೆ ಇವುಗಳನ್ನ ಸರಿಪಡಿಸ್ಕೋಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. Sharanu Patil, A I D Y O ಜಿಲ್ಲಾ ಕಾರ್ಯದರ್ಶಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.